Social science the best answers ಅನ್ನ ಯಾವ ರೀತಿ ಸರ್ ಬರೆಯೋದು? ಏನಾದರೂ ಟಿಪ್ಸ್ ಇದೆಯಾ ಸರ್? ಒಳ್ಳೆ ಆನ್ಸರ್ ಅನ್ನ ಬರೆದು ಒಳ್ಳೆ ಸ್ಕೋರನ್ನ ಯಾವ ರೀತಿ ಮಾಡೋದು? ಈ ರೀತಿ ಡೌಟ್ ನಿಮಗೂ ಇದೆಯಾ? ಸೊ ಹಾಗಾದ್ರೆ don't worry students, ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ಒಳ್ಳೆ the best ಆನ್ಸರ್ನ ಯಾವ ರೀತಿ ಬರೆಯೋದು ಮತ್ತೆ ಏನೇನು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು ಅನ್ನೋದನ್ನೆಲ್ಲದೂ ಕೂಡ ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ತಾ ಹೋಗ್ತೀನಿ. ಓಕೆ, ಇದೊಂದು ವಿಡಿಯೋ ನೋಡಿ ನೀವು. ಮತ್ತೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ವಿಡಿಯೋ ನೋಡೋದ್ಮೇಲೆ ಫಾಲೋ ಮಾಡಬೇಕು. ಇಲ್ಲಿ ನಾನೇನು ನಿಮಗೆ ಟಿಪ್ಸ್ಗಳನ್ನ ಏನು ಕೊಟ್ಟಿರ್ತೀನೋ ಅಂದರೆ ಈ ಒಂದು ಟೆಕ್ನಿಕ್ಗಳನ್ನ ಫಾಲೋ ಮಾಡಿ ಅಂತ, ಆ ಎಲ್ಲ ಟೆಕ್ನಿಕ್ಗಳನ್ನ ನೀವು ಫಾಲೋ ಮಾಡ್ತಾ ಹೋದರೆ ಡೆಫಿನೆಟ್ ಆಗಿ ಏನಾಗುತ್ತಪ್ಪ ಅಂತಂದರೆ ನೀವು ಒಳ್ಳೆ ಸ್ಕೋರನ್ನು ಸ್ಕೋರ್ ಮಾಡ್ತಾ ಹೋಗ್ಬೋದು. ಸೊ ಯಾಕಂತಂದರೆ ಸ್ಟೂಡೆಂಟ್ಸ್ ನೆನಪಿರಲಿ ನಿಮಗೆ, ಫೈನಲ್ ಆಗಿ ನಿಮ್ಮ ಮಾರ್ಕ್ಸ್ ಡಿಸೈಡ್ ಆಗೋದು ನೀವು ನಿಮ್ಮ ಎಕ್ಸಾಮಲ್ಲಿ ಏನು ಬರ್ದಿದ್ದೀರಾ ಅನ್ನೋದ್ರ ಮೇಲೆ. ಓಕೆ, ನೀವು ಏನು ಓದಿದ್ದೀರಾ ಅನ್ನೋದು ಯಾರು ಕೂಡ ಚೆಕ್ ಮಾಡೋದಿಲ್ಲ. ಸೊ ನೀವು ಓದಿರ್ತಕ್ಕಂಥ ಅಂಶನ ಯಾವ ರೀತಿ ಎಕ್ಸಾಮ್ ದಿನ ಆ 3 ಗಂಟೆ 15 ನಿಮಿಷದಲ್ಲಿ ಯಾವ ರೀತಿ ಆ ಪೇಪರಲ್ಲಿ ಬರ್ದಿದ್ದೀರಾ ಅನ್ನೋದ್ರ ಮೇಲೆ ನಿಮ್ಮ ಮಾರ್ಕ್ಸ್ ಡಿಸೈಡ್ ಆಗುತ್ತೆ. ಹಾಗಾಗಿ ಆ 3 ಅವರ್ 15 ಮಿನಿಟ್ಸ್ ಇದೆಯಲ್ವಾ, ಅದು ವೆರಿ ವೆರಿ ಕ್ರೂಷಿಯಲ್ ಆಗುತ್ತೆ. ಅಲ್ಲಿ ನೀವು ನಿಮ್ಮ ಮೈಂಡನ್ನು ಕಾಲ್ಮಾಗಿ ಇಟ್ಕೊಂಡು ಶಾಂತವಾಗಿ ಇಟ್ಕೊಂಡು ಒಳ್ಳೆ ಆನ್ಸರ್ನ ದಿ ಬೆಸ್ಟಾಗಿ ಬರೆದ್ರಿ ಅಂತಂದರೆ ಸೊ ನೀವು ಏನಾಗ್ತೀರಾ ಅಂತಂದರೆ ಒಳ್ಳೆ ಸ್ಕೋರ್ನ ಡೆಫಿನೆಟಾಗಿ ಅಚೀವ್ ಮಾಡೇ ಮಾಡ್ತೀರಾ. ಸೊ ನಾನು ನಿಮಗೆ ಇವಾಗ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ ಯಾವ ರೀತಿ the best ಆನ್ಸರ್ನ social ಸೈನ್ಸಲ್ಲಿ ಬರಿತಾ ಹೋಗೋದು ಅಂತ. ಸೊ ರೆಡಿ ಇದ್ದೀರಲ್ವಾ ನೀವು? ಹಾಗಾದರೆ ಕಮೆಂಟ್ ಸೆಕ್ಷನಲ್ಲಿ ನೀವು ಎಲ್ಲರೂ ಕೂಡ 80 ಔಟ್ ಆಫ್ 80 ಸ್ಕೋರ್ ಮಾಡ್ತೀರಲ್ವಾ? ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತಾ ಹೋಗಿ, 80 ಔಟ್ ಆಫ್ 80 ಅಂತ ತಿಳಿಸ್ತಾ ಹೋಗಿ ಕಮೆಂಟಲ್ಲಿ ಬೇಗ. ಸೊ ಅಥವಾ ಏನು ನಿಮ್ಮ ಮಾರ್ಕ್ಸ್ ಎಷ್ಟು ನೀವು ಗೋಲ್ ಹಾಕೊಂಡಿದ್ದೀರಾ ಅದನ್ನು 70+ ಎಷ್ಟು ತಿಳಿಸ್ತಾ ಹೋಗಿ ಬೇಗ. ಸೊ then ಆಮೇಲೆ ವೆರಿ ಇಂಪಾರ್ಟೆಂಟು, ಈ ನಿಮಗೆ PDF ಬೇಕು ಅಂತಂದರೆ, ಈ PDF ನಿಮಗೆ ಬೇಕು ಅಂತಂದರೆ ನೀವು ಏನು ಮಾಡಬೇಕಪ್ಪ ಅಂತಂದರೆ ನಮ್ಮ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಬೇಕು. ಮತ್ತು ಇಲ್ಲಿ ಈ PDF ಜೊತೆಗೆ ಬೇರೆ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ಬೋದು, ಬೇರೆ ಬೇರೆ ಕ್ವಶನ್ಸ್ಗಳನ್ನು ಕೊಡ್ತಾ ಹೋಗ್ತೀವಿ. ನೋಡಿ, ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಇದೆ, ಮತ್ತು ಯೂಟ್ಯೂಬ್ ಚಾನಲ್ನ ಬಯೋದಲ್ಲೂ ಕೂಡ ವಾಟ್ಸಪ್ ಚಾನಲ್ ಲಿಂಕ್ ಸಿಗುತ್ತೆ. ದಯವಿಟ್ಟು ಜಾಯ್ನ್ ಆಗಿ. ಸೊ ನಿಮಗೆ ಎಕ್ಸಾಮ್ ಹತ್ರ ಬರ್ತದೆ, ಈಗಂತೂ ಪ್ರಿಪ್ರೇಟರಿ ಮತ್ತು ಬೇರೆ ಬೇರೆ ಎಕ್ಸಾಮ್ಸ್ಗಳು ತುಂಬ ಸುಲಭವಾಗಿ ಏನಾಗುತ್ತೆ ಯೂಸ್ ಆಗ್ತಾ ಹೋಗುತ್ತೆ. ಮಸ್ಟ್ ಅಂಡ್ should join ಆಗ್ರಪ್ಪ, miss ಮಾಡಬೇಡಿ. ಸೊ ಸ್ಟಾರ್ಟ್ ಮಾಡೋಣ ಯಾವ ರೀತಿ ಆನ್ಸರ್ನ the best ಆನ್ಸರ್ನ ಬರೆಯೋದು ಅಂತ. ಸೊ ರೆಡಿ ಇದ್ದೀರಲ್ವಾ ನೀವು ಕೂಡ? ಸೊ ನೋಡ್ತಾ ಹೋಗೋಣ. ಮೊದಲನೇದಾಗಿ ಏನು ಮಾಡ್ಬೇಕು ಗೊತ್ತಾ? ಮೊದಲನೇದಾಗಿ ನೋಡಿ, ಟೈಮ್ ಸ್ಟ್ರಾಟಜಿ ಅಂತ ಕೊಟ್ಟಿದ್ದೀನಿ ನಾನು. ಓಕೆ, ಟೈಮ್ ಸ್ಟ್ರಾಟಜಿ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ಸೊ ನೋಡಿ ಇಲ್ಲಿ ನಾನು ಏನು ಹೇಳ್ತೀನಿ ಅಂತಂದ್ರೆ, ಟೈಮ್ ಈಗ ನಿಮಗೆ 3 ಅವರ್ ಟೋಟಲು 3 ಅವರ್ ಇರುತ್ತೆ ಅಲ್ವಾ? 3 ಅವರು 15 ಮಿನಿಟ್ಸ್ ಇರುತ್ತೆ ನಿಮಗೆ, ಇಷ್ಟು ಅವರ್ ಇರುತ್ತೆ. ಇದರಲ್ಲಿ ಫಸ್ಟ್ ಟೈಮ್ನ ಯಾವ ರೀತಿ ಡಿವೈಡ್ ಮಾಡ್ಕೋಬೇಕು ಅಂತ ಹೇಳ್ತೀನಿ ನೋಡಿ ನಾನು ನಿಮಗೆ. ಯಾಕಂದ್ರೆ ಕೆಲವು ಜನ ಕ್ಲಾಸಲ್ಲಿ ಕೇಳ್ತಾ ಇರ್ತೀರಾ, ಸರ್ ತುಂಬ ಥಿಯರಿ ಜಾಸ್ತಿ ಇದೆ social ಸೈನ್ಸಲ್ಲಿ, ಟೈಮ್ ಸಿಗೋದಿಲ್ಲ ಸರ್, ಆನ್ಸರ್ನೆಲ್ಲ ಬರೀಲಿಕ್ಕೆ ಟೈಮ್ ಸಿಗೋದಿಲ್ಲ, ಟೈಮ್ ಸಾಕೋಗೋದಿಲ್ಲ. ಅದೆಲ್ಲದಕ್ಕೂ ನಾನು ಟಿಪ್ಸ್ ಹೇಳ್ಕೊಡ್ತೀನಿ. ಓಕೆ, don't worry. ಈ ವಿಡಿಯೋನ ಅದಕ್ಕೆ ಕಂಪ್ಲೀಟಾಗಿ ವಾಚ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡ್ತಾ ಹೋಗಿ. ಸೊ ಮೊದಲನೇದಾಗಿ ನೋಡಿ, ಈ 3 ಅವರ್ 15 ಮಿನಿಟ್ಸಲ್ಲಿ ಸ್ಟಾರ್ಟಿಂಗ್ 15 ಮಿನಿಟ್ಸ್ ಇದೆಯಲ್ವಾ, ಅಲ್ಲಿ ನೀವು ಏನು ಮಾಡಬೇಕು, ಓನ್ಲಿ ಕ್ವಶನ್ ಪೇಪರ್ನ ರೀಡ್ ಮಾಡಬೇಕು. ಮೊದಲನೇದಾಗಿ ಕಂಪ್ಲೀಟ್ ಕ್ವಶನ್ ಪೇಪರ್ನ ರೀಡ್ ಮಾಡಿಬಿಟ್ಟು ಫಸ್ಟ್ ಏನು ಮಾಡ್ತೀರಿ ಗೊತ್ತಾ, find out easy questions. Okay, Find out easy questions, find out easy questions ಅಂತ ಹೇಳಿದ್ದೀನಿ. ನೀವು ಈಸಿ ಕ್ವಶನ್ಸನ್ನು ನೀವೇನು ಮಾಡಬೇಕು? ಫಸ್ಟ್ ಫೈಂಡ್ ಔಟ್ ಮಾಡಬೇಕು. ಸೊ ಕ್ಲಿಯರ್? ನೀವು ಯಾವತ್ತೂ ಕೂಡ ಎಕ್ಸಾಮಲ್ಲಿ ಬರೀಬೇಕಾದ್ರೆ ಈಸಿ, ಮೀಡಿಯಂ, ಹಾರ್ಡ್ ಇದೇ ಲೆವೆಲಲ್ಲಿ ಹೋಗಬೇಕು. ಡೈರೆಕ್ಟಾಗಿ ನಾನು ಲಾಸ್ಟ್ಗೆ ಹೋಗ್ತೀನಿ, ಏನೋ ಹಾರ್ಡ್ ಕ್ವಶನ್ ಬರ್ತೀನಿ, ಲಾಸ್ಟಿಂದ ಬರ್ತೀನಿ, no. First easy questions, then medium, then hard questions. ಈ ರೀತಿ ಅಷ್ಟು 15 ಮಿನಿಟ್ಸಲ್ಲಿ ನಿಮಗೆ ಕಂಪ್ಲೀಟಾಗಿ ಕ್ಲಿಯರ್ ಆಗಬೇಕು. ನಾನು ಫಸ್ಟ್ ಯಾವ ಕ್ವಶನ್ಸ್, ಈಸಿ ಕ್ವಶನ್ಸ್, ಯಾಕಂದರೆ ಈಸಿ ಕ್ವಶನ್ಸನ್ನು ಯಾವ ಕಾರಣಕ್ಕೂ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. ಕ್ಲಿಯರ್? ಸೊ ಇದು ನಿಮಗೆ ಕ್ಲಿಯರ್ ಆಗಿರಲಿ, ಆಯಿತಾ? ಸೊ then ಇದಾದಮೇಲೆ ಒಂದು ಟೈಮ್ ಸ್ಟ್ಯಾಂಪ್ ಕೊಟ್ಟಿದ್ದೀನಿ ನೋಡಿ, ಯಾವ ರೀತಿ ಡಿವೈಡ್ ಮಾಡ್ಬೋದಪ್ಪ ಅಂತಂದರೆ, ಫಸ್ಟ್ 1 ಮಾರ್ಕ್ಸ್ಗೆ, 1 ಮಾರ್ಕ್ಸ್ ಅಂತಂದರೆ MCQ ಮತ್ತು 1 ಮಾರ್ಕ್ ಕ್ವಶನ್ಸ್ ಬರುತ್ತಲ್ವಾ, ಅದಕ್ಕೆ ನೀವು 30 ಮಿನಿಟ್ಸ್ ಕೊಟ್ರಪ್ಪ ಸಾಕು. 30 ಮಿನಿಟ್ಸ್ ಆರಾಮಾಗಿ ಬರಿಬೋದು. ಓಕೆ, ಜಾಸ್ತಿ ಟೈಮ್ ಏನು ಬೇಕಾಗಲ್ಲ. ಸೊ ಕ್ಲಿಯರ್? ಸೊ ನಿಮ್ಮ ಏನೋ ಎಕ್ಸಾಮಲ್ಲೆಲ್ಲೋ ಟೈಮ್ ಗಡಿಯಾರ ಇಟ್ಟಿರ್ತಾರೆ, ಅಲ್ಲಿ ನೋಡ್ಕೋಬೋದು. ಸೊ ಆಮೇಲೆ 2 ಮಾರ್ಕ್ಸ್ ಕ್ವಶನ್ಸಿಗೂ ಕೂಡ 30 ಮಿನಿಟ್ಸ್ ಕೊಡಿ. 8 ಕ್ವಶನ್ಸ್ ಇರುತ್ತೆ, 16 ಮಾರ್ಕ್ಸು, 4 4 ಪಾಯಿಂಟ್ ಬರೀಬೇಕು. ಸೊ ಬರಿಬೋದು. Then 3 mark questions 9 ಬರೀಬೇಕಾಗುತ್ತೆ. Okay, ಇದಕ್ಕೆ ಮಿನಿಮಮ್ 1 ಅವರ್ ಆದರೂ ಬೇಕೇ ಬೇಕಂದ್ರಪ್ಪ. ಓಕೆ, ಮಿನಿಮಮ್ 1 ಅವರ್ ಬೇಕೇ ಬೇಕು, ಮಿನಿಮಮ್ ಇಷ್ಟು ಅವರ್ ಕೊಡಿ. ಸೊ then 4 ಮಾರ್ಕ್ಸ್ಗೆ 40 ಮಿನಿಟ್ಸ್ ಕೊಡಿ, 5 ಮಾರ್ಕ್ಸ್ಗೆ 10 ಮಿನಿಟ್ಸು. ಲಾಸ್ಟ್ 10 ಮಿನಿಟ್ಸಲ್ಲಿ ರಿವೈಸ್ ಅಥವಾ ರೀಚೆಕ್ ಮಾಡ್ತಾ ಹೋಗಿ. ಸೊ ಏನೇನು ಎಲ್ಲ ಸರಿ ಬರ್ತಿದ್ದೀನೋ, ಓಕೆ, ಇದೆಲ್ಲದನ್ನು ಕೂಡ ಲಾಸ್ಟಲ್ಲಿ ನೀವು ಏನು ಮಾಡ್ತೀರಾ, ಚೆಕ್ ಮಾಡ್ತಾ ಹೋಗ್ತೀರಾ. ಇದೊಂದು ಜನರಲ್ ಆಗಿರ್ತಕ್ಕಂಥ ಟೈಮ್ ಸ್ಟ್ಯಾಂಪು. ಸೊ ನೀವು ಏನೋ ಇದನ್ನ ಫಾಲೋ ಮಾಡಿದರೆ ನಿಮಗೆ ಅದೇನಾಗುತ್ತಾ ಗೊತ್ತಾ, ಏನೋ ನೀವು ಹೇಳ್ತೀರಲ್ವಾ ಟೈಮ್ ಸಾಕಾಗಲ್ಲ ಅಂತ, ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ಓಕೆ, ಸೊ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಸೊ ಏನು ಮಾಡಲ್ ಪೇಪರ್ಸ್ ಇದ್ದರೆ ನಿಮ್ಮ ಹತ್ರ, ಓಕೆ, ಅದನ್ನೆಲ್ಲ ಏನು ಮಾಡಿ ಗೊತ್ತಾ, ಏನು ಮಾಡಿ ಈ ಒಂದು ಟೈಮಿಂಗ್ಸ್ನ ಸೆಟ್ ಮಾಡ್ಕೊಂಡು ಈ ಟೈಮ್ ಒಳಗಡೆ ಸಾಲ್ವ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಹೋಗಿ. ಕ್ಲಿಯರ್? ಸೊ ಕ್ಲಿಯರ್ ಆಯ್ತಲ್ವಾ? ಸೊ ಈಗ ನಾನು ಇಲ್ಲಿಂದ ಏನು ಮಾಡ್ತೀನಿ ಗೊತ್ತಾ, ಒಂದೊಂದೇ ಏನೋ ಮೇನ್ಗೂ ಕೂಡ ಟಿಪ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ MCQ ಸಂಬಂಧಪಟ್ಟಂತೆ ಏನು ಟಿಪ್ಸ್ ಕೊಟ್ಟಿದ್ದೀನಪ್ಪ ಅಂತಂದರೆ, ಫಸ್ಟು ಕ್ವಶನ್ಸನ್ನು ಕೇರ್ಫುಲ್ಲಾಗಿ ರೀಡ್ ಮಾಡಲೇಬೇಕು ನೀವು. ಓಕೆ, ಅರ್ಜೆಂಟಲ್ಲಿ, ಓಕೆ, ಅಥವಾ ಏನೋ ತುಂಬ ಭಯ ಬಿದ್ದು ಗಾಬರಿಯಲ್ಲಿ ಕ್ವಶನ್ಸನ್ನು ಸರಿ ಓದಲಿಲ್ಲ ಅಂದರೆ ಏನೋ ಕೆಲವೊಮ್ಮೆ ಈಸಿ ಕ್ವಶನ್ಸ್ ಇದ್ದರೆ ನೀವು ತಪ್ಪು ಮಾಡ್ತಕ್ಕಂಥ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಆ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಫಸ್ಟ್ ಏನು ಮಾಡಿಯಪ್ಪ ಅಂತಂದರೆ ಕ್ವಶನ್ಸನ್ನು ಕೇರ್ಫುಲ್ಲಾಗಿ ರೀಡ್ ಮಾಡ್ತಾ ಹೋಗಿ. ಸೊ ಓಕೆ, ಸೊ ಇದು ಫಸ್ಟ್ ಥಿಂಗು, ಕ್ವಶನ್ಸನ್ನು ಕೇರ್ಫುಲ್ಲಾಗಿ ರೀಡ್ ಮಾಡಬೇಕು. ಸೊ then ಅದಾದಮೇಲೆ ರೀಡ್ ಆಪ್ಷನ್ಸ್ ಕೇರ್ಫುಲ್ಲಿ ಅಂತ ಹೇಳಿದ್ದೀನಿ ಸೆಕೆಂಡಲ್ಲಿ. ಕ್ವಶನ್ಸನ್ನು ಕೇರ್ಫುಲ್ಲಾಗಿ ರೀಡ್ ಮಾಡಾದ್ಮೇಲೆ ಆಪ್ಷನ್ಸ್ ಇರುತ್ತಲ್ವ, 4 ಆಪ್ಷನ್ಸು, ಆ 4 ಆಪ್ಷನ್ಸ್ಗಳನ್ನು ಕೂಡ ನೀವೇನು ಮಾಡಬೇಕಪ್ಪ ಅಂತಂದರೆ ಕೇರ್ಫುಲ್ಲಾಗಿ ರೀಡ್ ಮಾಡಬೇಕು. ಓಕೆ, ಏನು ಆಪ್ಷನ್ ಕೊಟ್ಟಿದ್ದಾರೆ, ನೀವು ಕ್ವಶನ್ ಸುಲಭ ಇದೆ ಅಂದ ತಕ್ಷಣ ಏನೋ ಯಾವುದೋ ಒಂದು ಟಿಕ್ ಮಾಡೋದು ಆ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಮತ್ತೆ last third point very important ನೋಡಿ, ಆ ಕ್ವಶನ್ಸಲ್ಲಿ ನಿಮಗೆ ಹೌ ಹೇಗೆ, ಅಥವಾ ಹೂ ಯಾರು, ವೆನ್ ಯಾವಾಗ, ವಾಟ್ ಏನು, ವೇರ್ ಎಲ್ಲಿ, ಸೊ ಈ ರೀತಿಯಾದಂಥ ಏನು ಕೀವರ್ಡ್ಸ್ಗಳಿರುತ್ತೆ, ಅದನ್ನು ಚೆನ್ನಾಗಿ ಓದ್ಕೊಳ್ಳಿ ಕ್ವಶನ್ಸನ್ನ. ಅದೇ ನಾನು ಆಲ್ರೆಡಿ ಹೇಳಿದ್ದು. ಓಕೆ, ಸೊ ಯಾರು ಜಾರಿಗೆ ತಂದರು, ಅಥವಾ ಎಲ್ಲಿ ನಡೆಯಿತು, ಯಾವಾಗ ನಡೆಯಿತು, ಏಕೆ ನಡೆಯಿತು, ಹೇಗೆ, ಓಕೆ ಹೇಗೆ ನಡೆಯಿತು, ಇದೆಲ್ಲ ಕೂಡ ಕೇಳ್ತಾ ಹೋಗ್ಬೋದು ನಿಮಗೆ. ಈ ರೀತಿ ಈ ಕೀ ವರ್ಡ್ಸ್ಗಳನ್ನ ನೀವು ಕ್ಲಿಯರಾಗಿ ನೆನ್ಪಿಟ್ಕೋಬೇಕು. ಓಕೆ, MCQಸ್ಗಳನ್ನ ಸಾಲ್ವ್ ಮಾಡಬೇಕಾದ್ರೆ. ಸೊ ಕ್ಲಿಯರ್ ಇದೆ ಅಲ್ವಾ? ಸೊ ನಂತರ ಯಾವ್ದು ಬರುತ್ತೆ? ಒನ್ ವರ್ಡ್ ಆನ್ಸರ್ ಟಿಪ್ಸ್ ಏನಿದೆಯಪ್ಪ ಅಂತಂದರೆ, ಸೊ ಇಲ್ಲೂ ಕೂಡ ಕ್ವಶನ್ಸನ್ನು ಕೇರ್ಫುಲ್ ಆಗಿ ರೀಡ್ ಮಾಡಿ, ಲೈಕ್ ಲಾಸ್ಟ್ ಒನ್ ಅದೇ ರೀತಿ. ಓಕೆ, ಇದಂತೂ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲೂ ಕೂಡ ನೀವು ಆನ್ಸರ್ನ ಯಾವ ರೀತಿ ಬರೀಬೇಕಂದ್ರೆ ಒನ್ ವರ್ಡ್ ಓನ್ಲಿ. ಓಕೆ, ಒಂದೇ ವರ್ಡಲ್ಲಿ ಬರೀಬೇಕು. ಫಾರ್ ಎಕ್ಸಾಂಪಲ್ ಈಗ ನೀವು ಕೇಳ್ತಾರೆ ಏನೋ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಜಾರಿಗೆ ತಂದವರು ಯಾರು ಅಂತ ಕೇಳ್ತಾರೆ. ಓಕೆ, ಸೊ ಅವಾಗ ನೀವು ಏನು ಮಾಡ್ಬೇಕು ಗೊತ್ತಾ? ಒನ್ ವರ್ಡ್ ಬರೀಬೇಕು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಜಾರಿಗೆ ತಂದವರು ಡಾಲ್ ಹೌಸಿ ಅಂತ ಬರೀತೀರಾ. ಅಥವಾ ಸೋಷಿಯಲ್ ಸ್ಟ್ರಾಟಿಫಿಕೇಶನ್ ಅಂದ್ರೆ ಏನು ಅಂತ ಕೇಳ್ತಾರೆ, ಸಾಮಾಜಿಕ ಸ್ತರ ವಿನ್ಯಾಸ ಅಂದ್ರೆ ಏನು ಅಂತ ಕೇಳ್ತಾರೆ. ಅವಾಗ ನೀವು ಸಾಮಾಜಿಕ ಸ್ತರ ವಿನ್ಯಾಸ ಎಂದರೆ ಅಂತ ಸ್ಟಾರ್ಟ್ ಮಾಡಬೇಕು. ಓಕೆ, ನೀವು ಆನ್ಸರ್ ಜೊತೆಗೆ ಅಲ್ಲಿ ಏಕೆಂದರೆ ಕೆಲವೊಂದು ಕ್ವಶನ್ ಮೇಲೆ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲೂ ಕೀವರ್ಡ್ ಇದೆ, ಹೇಗೆ ಅಂತ ಕೇಳ್ತಾರೆ. ಅದಕ್ಕೆ ನೀವು ಹೇಗೆಂದರೆ ಅಂತೇಳಿ ಸ್ಟಾರ್ಟ್ ಮಾಡಬೇಕು. ಹೂ ಓಕೆ, ಯಾರು ಜಾರಿ ತಂದಿದೆ ಅಂತಂದ್ರೆ ಈಗ ಆಲ್ರೆಡಿ ಹೇಳ್ದಂಗೆ ಸಹಾಯಕ ಸೈನ್ಯ ಪದ್ಧತಿ ಜಾರಿ ತಂದವರು ಯಾರು ಅಂತ ಕೇಳ್ತಾರೆ. ಅವಾಗ ನೀವು ಕಂಪ್ಲೀಟ್ ಡೆಫಿನೇಷನ್ ಒನ್ ವರ್ಡಲ್ಲೂ ಬರಿಬೋದು, ಡೈರೆಕ್ಟ್ ಲಾರ್ಡ್ ವೆಲ್ಲೆಸ್ಲಿ ಅಂತ, ಅಥವಾ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿ ತಂದವರು ಯಾರು, ಲಾರ್ಡ್ ವೆಲ್ಲೆಸ್ಲಿ ಅಂತ ನೀವು ಬರಿಬೋದು. ಅಥವಾ ಏನು ಅಂತ ಕೇಳ್ತಾರೆ, ಅದಕ್ಕೆ ನೀವು ಸೊ ಏನಂತ ಸಾಮಾಜಿಕ ಸ್ತರ ವಿನ್ಯಾಸ ಅಂದ್ರೆ ಏನು ಅಂತ ಕೇಳ್ತಾರೆ. ಅದಕ್ಕೆ ನೀವು ಈ ಸಾಮಾಜಿಕ ಸ್ತರ ವಿನ್ಯಾಸ ಅಂದ್ರೆ ಏನು ಅಂತ ಕಂಪ್ಲೀಟ್ ಆಗಿ ಒನ್ ವರ್ಡಲ್ಲಿ ಬರಿಬೇಕಾಗುತ್ತೆ. Then ಯಾವಾಗ ಅಂತ ಕೇಳ್ತಾರೆ, ಬೇರೆ ಎಲ್ಲಿ ನಡೀತು, ಇದೆಲ್ಲ ಕೂಡ ಒನ್ ವರ್ಡಲ್ಲೇ ಸಿಂಪಲ್ ಆಗಿ ಬರಿತಾ ಹೋಗಿ. ಓಕೆ, ಸೊ ಇದೇನು ನಿಮಗೆ MCQ ಮತ್ತೆ ಒನ್ ವರ್ಡ್ ಅಷ್ಟು ಕಷ್ಟ ಏನಾಗೋದಿಲ್ಲ, ತುಂಬ ಪ್ರಾಕ್ಟೀಸ್ ಮಾಡಿರ್ತೀರ. ಓಕೆ, ತುಂಬ ಸುಲಭ ಇದೆ. ಬಟ್ ಈ ಕೀವರ್ಡ್ಸ್ಗಳ ಬಗ್ಗೆ ನಿಮಗೆ ಈ ಕೊಟ್ಟಿದ್ದೀನಲ್ವಾ ಕೀವರ್ಡ್ಸ್ ಐದು, ಇಷ್ಟು ನಿಮಗೆ ಅದ್ರ ಬಗ್ಗೆ ಸ್ವಲ್ಪ ಫೋಕಸ್ ಜಾಸ್ತಿ ಇರಲಿ. So clear. So ನಂತರ ಯಾವುದ್ರ ಬಗ್ಗೆ ನೋಡೋಣಪ್ಪ ಅಂತಂದ್ರೆ ನಾವು ಟೂ ವರ್ಡ್ಸ್ ಆನ್ಸರ್ ಬಗ್ಗೆ ನೋಡ್ತಾ ಹೋಗೋಣ. ಸೊ ನೋಡಿ, ಇಲ್ಲಿಂದ ನಿಮಗೆ ವೆರಿ ಇಂಪಾರ್ಟೆಂಟ್ ನೋಡ್ತಾ ಹೋಗಿ. ಈ ಟೂ ವರ್ಡ್ ಆನ್ಸರ್ ಬಗ್ಗೆ ನೋಡ್ತಾ ಹೋದ್ರೆ ಏನು 2 ಮಾರ್ಕ್ಸಲ್ಲಿ ಬರೀರಿ ಅಂತ ಇರುತ್ತಲ್ವ, ಅದಕ್ಕೆ ರೀಡ್ ಕ್ವಶನ್ಸ್ ಕೇರ್ಫುಲಿ ಫಸ್ಟ್ ಇದು ನೀವು ಮಾಡಲೇಬೇಕು. ಕ್ವಶನ್ಸ್ ಕೇರ್ಫುಲ್ ಆಗಿ ರೀಡ್ ಮಾಡೋದು ಇದೊಂದಕ್ಕಲ್ಲ, ಎಲ್ಲದಕ್ಕೂ ಬರುತ್ತೆ. That is very important. ಏನು ಕೇಳಿದಾರೆ ಅಂತ ನಿಮ್ಗೆ ಕ್ಲಿಯರ್ ಗೊತ್ತಿರಬೇಕು. ಆ ಕ್ವಶನ್ಸ್ಗೆ ಏನು ಸಂಬಂಧಪಟ್ಟಿದೆಯೋ ಅದು ಮಾತ್ರ ಬರೀಬೇಕು. ನನಗೆ ಗೊತ್ತಿದೆ ಅಂತ ಏನೇನೋ ಬರೆಯೋದಲ್ಲ ನೀವು. ಓಕೆ, ಸೊ ಏನು ಕೇಳ್ತಾರೋ ಅದನ್ನು ಕ್ವಶನ್ಸನ್ನು ಕೇರ್ಫುಲ್ ಆಗಿ ರೀಡ್ ಮಾಡ್ತೀರಾ. ಅದಾದಮೇಲೆ ಆನ್ಸರ್ನ ಯಾವತ್ತು ಕೂಡ ಪಾಯಿಂಟ್ ಫಾರ್ಮ್ಯಾಟಲ್ಲೇ ಬರೀತೀರಾ. ಓಕೆ, ಯಾವುದ್ರಲ್ಲಿ ಬರೀತೀರಾ? Point format. So clear. ಯಾವ ಕಾರಣಕ್ಕೂ ಕೂಡ ಪ್ಯಾರಾಗ್ರಾಫಲ್ಲಿ ಬರೀಲಿಕ್ಕೆ ಹೋಗಬೇಡಿ. ಪ್ಯಾರಾಗ್ರಾಫಲ್ಲಿ ಬರೆದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಸೊ ಮಾರ್ಕ್ಸ್ ಬರೋದಿಲ್ಲ. ಪಾಯಿಂಟ್ ಫಾರ್ಮ್ಯಾಟಲ್ಲೇ ಬರೀರಿ. ಸೊ ಎಷ್ಟು ಪಾಯಿಂಟ್ ಬರೀತೀರಾ ನೋಡಿ, ಕೆಳಗಡೆ ಕೊಟ್ಟಿದ್ದೀನಿ 4 ಪಾಯಿಂಟ್ಸ್. ಓಕೆ, ಸೊ ಇಲ್ಲೂ ಹಾಕ್ತೀನಿ, ಮಿನಿಮಮ್ ಅಂತ ಹಾಕಿರ್ತೀನಿ ನಾನು. ಮಿನಿಮಮ್ ಅಂತಂದರೆ ಇಷ್ಟು ಪಾಯಿಂಟ್. ಓಕೆ, ನೀವು ಮ್ಯಾಕ್ಸಿಮಮ್ ಎಷ್ಟಾದರೂ ಬರಿಬೋದು ನಿಮ್ಗೆ ಜಾಸ್ತಿ ಆನ್ಸರ್ ಗೊತ್ತಿದ್ರೆ. ಬಟ್ ನಾನೇನು ಹೇಳ್ತೀನಿ ಗೊತ್ತಾ, ಫಸ್ಟು ಎಲ್ಲ ಕ್ವಶನ್ಸ್ಗೂ ಕೂಡ ಆ ಮಿನಿಮಮ್ ಮಾರ್ಕ್ಸ್ ಎಷ್ಟಿದೆ ಅಂತ ನಾನು ಹೇಳ್ತಾ ಹೋಗ್ತೀನಿ. 2 ಮಾರ್ಕ್ಸಿಗಾದರೆ 4 ಪಾಯಿಂಟ್ಸ್ ಅಷ್ಟು ಬರೀರಿ. ಆಮೇಲೆ ಮಿಕ್ಕಿದ ಪಾಯಿಂಟನ್ನು ಲಾಸ್ಟಿಗೆ ಬೇಕಾದ್ರೆ ಬರೀರಿ ಅಂತ ನೀವು. ಸೊ ನೀವು ಸಪೋಸ್ ಈಗ ಯಾವುದೋ ಒಂದು ಕ್ವಶನ್ ಕೇಳಿದ್ರು 4 ಮಾರ್ಕ್ಸಿಗೆ ನಿಮಗೆ 8 ಪಾಯಿಂಟ್ ಗೊತ್ತಿದೆ ಅಂತ ಇಟ್ಕೊಳ್ಳಿ. ನೀವು 8 ಪಾಯಿಂಟನ್ನು ಅದೊಂದೇ ಬರಿತಾ ಕೂತ್ಕೊಂಡ್ರೆ ಏನಾಗುತ್ತೆ ಹೇಳಿ, ಟೈಮ್ ಕನ್ಸ್ಯೂಮ್ ಆಗುತ್ತೆ. ಹಾಗಾಗಿ ಫಸ್ಟು ಮಿನಿಮಮ್ ಪಾಯಿಂಟ್ಸ್ ಏನೇನು ಬೇಕು ಆ ಕ್ವಶನ್ಸ್ಗೆ ಅನ್ನೋದನ್ನು 100% ಬರ್ದಾದ್ಮೇಲೆ ಲಾಸ್ಟಲ್ಲಿ ಬರಿತಾ ಹೋಗಿ. ಆಮೇಲೆ ಪಾಯಿಂಟ್ಸ್ಗಳು ಆ ಕ್ವಶನ್ಸ್ ಏನಿರುತ್ತೋ ಅದಕ್ಕೆ ಸಂಬಂಧಪಟ್ಟಿದ್ದಾಗಿರಬೇಕು. ಓಕೆ, ಎಕ್ಸ್ಟ್ರಾ ಪಾಯಿಂಟ್ಸು ಬರೀರಿ. ನಿಮಗೆ ಕೆಲವೊಮ್ಮೆ ಒಂದು ಪಾಯಿಂಟ್ ಮಿಸ್ ಆದರೆ ಇನ್ನೊಂದು ಪಾಯಿಂಟಲ್ಲಿ ಮಾರ್ಕ್ಸ್ ತಂದು ಕೊಡ್ತೇವೆ, ಬರಿಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಯಾವಾಗ ಬರೀರಿ, ಅದನ್ನು ಬರೆಯೋ ಟೈಮಲ್ಲಿ ಬೇರೆ ಕ್ವಶನ್ಸನ್ನು ಶಾರ್ಟೇಜ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ ಟೈಮನ್ನು ಬೇರೆ ಕ್ವಶನ್ಸ್ಗೆ.
ಓಕೆ, ಸೊ ಇಷ್ಟು ಬರೀತೀರಾ 4 ಪಾಯಿಂಟ್ಸು. ಆಮೇಲೆ ಕೀವರ್ಡ್ಸ್ನ ಆ್ಯಡ್ ಮಾಡ್ತೀರಾ. ಫಾರ್ ಎಕ್ಸಾಂಪಲ್ಲು ಯಾವ್ದು ಏನಂತ ಬರೀತೀರಾ ಈಗ ನೀವು? ಸೊ ಜನರಲ್ ಆಗಿ ಹೇಳ್ಬೇಕಂದ್ರೆ ಡಾಕ್ಟರ್ನ ಫ್ಲಾಪ್ಸ್ ಅಂತ ಹಾಕಿರ್ತೀರಾ. ಅಲ್ಲಿ ಯಾರು ಜಾರಿಗೆ ತಂದರು? ಲಾರ್ಡ್ ಡಾಲ್ಹೌಸಿ ಮಾರ್ಕ್ ಮಾಡಬೇಕು. ಯಾವಾಗ ಜಾರಿಗೆ ತಂದರು? ಇಯರ್ ಮಾರ್ಕ್ ಮಾಡಬೇಕು. ಆಮೇಲೆ ಯಾವ್ಯಾವ ಪ್ಲೇಸಸ್ಗಳು ಅದರ ಒಂದು ಅಂಡರಲ್ಲಿ ಹೋಯ್ತು ಮಾರ್ಕ್ ಮಾಡ್ಬೇಕು ನೀವು. ಈ ಕೀವರ್ಡ್ಸ್ಗಳನ್ನೆಲ್ಲ ನೀವು ಮಾರ್ಕ್ ಮಾಡ್ತಾ ಹೋಗ್ಬೇಕು ಪ್ರತಿ ಕ್ವಶನ್ ಅಂಡ್ ಆನ್ಸರ್ಗೆ. ಓಕೆ, ಆನ್ಸರ್ಸ್ಗೆ ಕ್ಲಿಯರ್. ಸೊ ಅದಾದ್ಮೇಲೆ ನೀವು ಸಪೋಸ್ ನೋಡಿ ವೆರಿ ಇಂಪಾರ್ಟೆಂಟು ಹೆಡ್ಡಿಂಗ್ಸನ್ನ ಬರಿತಾ ಹೋಗ್ಬೇಕಾಗುತ್ತೆ ನೀವು. 2 ವರ್ಡ್ಸಲ್ಲಿ ಏನು ಅವ್ರು ಏನು ಕೇಳಿದಾರೆ, ಕಾರಣಗಳು ಕೇಳಿದ್ರೆ ಕಾಸಸ್ ಕಾರಣಗಳು ಅಂತ ಬರೀತೀರಾ. ಅಥವಾ ಎಫೆಕ್ಟ್ಸ್ಗಳನ್ನು ಕೇಳಿದ್ರೆ ಬರೀಲಿಕ್ಕಿಂತ ಮುಂಚೆ ಎಫೆಕ್ಟ್ಸ್ ಅಂತ ಹೇಳ್ಬಿಟ್ಟು ಬರೀತೀರಾ. ಅಥವಾ ಕಂಟ್ರೋಲಿಂಗ್ ಮೆಜರ್ಸ್ ಕೇಳಿದ್ರೆ ಕಂಟ್ರೋಲಿಂಗ್ ಮೆಜರ್ಸ್ ಅಂತ ಹೇಳ್ಬಿಟ್ಟು ಬರೆದ್ಬಿಟ್ಟು ಅದರ ಆನ್ಸರ್ನ ಸ್ಟಾರ್ಟ್ ಮಾಡ್ತೀರಾ. ಈ ಹೆಡ್ಡಿಂಗ್ಸ್ಗಳನ್ನ ಬರೆಯೋದನ್ನ ಮಿಸ್ ಮಾಡ್ಕೋಬೇಡಿ, ಇಲ್ಲಾಂದ್ರೆ ಅವ್ರು ಕನ್ಫ್ಯೂಷನ್ ಆಗ್ತಾರೆ, ಏನು ಆನ್ಸರ್ ಬರ್ದಿದ್ದಾನಪ್ಪ ಈ ಹುಡುಗ, ಏನೋ ಗೊತ್ತೇ ಆಗ್ತಿಲ್ವಲ್ಲ, ಈ ರೀತಿ ಕನ್ಫ್ಯೂಷನ್ ಆಗ್ತಾ ಹೋಗ್ತಾರೆ. ಸೊ ಕ್ಲಿಯರ್. ಸೊ ಹಾಗಾಗಿ ಇದನ್ನ ಯಾವ ಕಾರಣಕ್ಕೂ ಮಿಸ್ ಮಾಡಬೇಡಿ. ಆಮೇಲೆ ವೆರಿ ಇಂಪಾರ್ಟೆಂಟು ನೋಡಿ, read choice questions very important ಅಪ್ಪ. ನಿಮಗೆ 2 ಮಾರ್ಕ್ಸಲ್ಲಿ ಚಾಯ್ಸ್ ಇರುತ್ತೆ, ಅಂದರೆ ಆಯ್ಕೆ ಪ್ರಶ್ನೆಗಳು, ಅದನ್ನು ಕೇರ್ಫುಲ್ ಆಗಿ ರೀಡ್ ಮಾಡಿ. ಓಕೆ, ಕೆಲವೊಮ್ಮೆ ನೀವು ಚಾಯ್ಸ್ ಕ್ವಶನ್ಸ್ ಚೆನ್ನಾಗಿ ಗೊತ್ತಿದ್ರೆ ಅದನ್ನೇ ಬರೀರಿ. ಯಾವ ಪಾಯಿಂಟ್ಸ್? ಓಕೆ, ಈಗ ಸಪೋಸ್ ಫಾರ್ ಎಕ್ಸಾಂಪಲ್ ಈಗ ನಾನು ಹೇಳೋದು 10ನೇ ಕ್ವಶನ್ ಇದೆ ಅಂತ ಅನ್ಕೊಳ್ಳಿ. 10ನೇ ಕ್ವಶನ್ 10 ಬೇಡ, ನಿಮಗೆ ಕನ್ಫ್ಯೂಷನ್ ಅಲ್ವಾ. ಒಂದು 17ನೇ ಕ್ವಶನ್ಸ್ ಇದೆ ಅಂತ ಅನ್ಕೊಳ್ಳಿ. 17ನೇ ಪ್ರಶ್ನೆ ಏನೋ ಒಂದಿದೆ. ಓಕೆ, ಇಲ್ಲಿ 6 ಅಂತ ಇನ್ನೊಂದೇನೋ ಕ್ವಶನ್ ಕೊಟ್ಟಿದ್ದಾರೆ. ಆವಾಗ 2 ಕ್ವಶನ್ಸ್ ನಾವು ಓದಿ ನೀವು ಎರಡರಲ್ಲಿ ಯಾವ ಕ್ವಶನ್ಸ್ಗೆ ನಿಮಗೆ ಪರ್ಫೆಕ್ಟ್ ಆಗಿ 4 ಪಾಯಿಂಟ್ಸ್ ಗೊತ್ತಿದೆಯೋ ಅದನ್ನ ಅಟೆಂಪ್ಟ್ ಮಾಡಿ. ಓಕೆ, ಸೊ ಅದನ್ನ ಮಾತ್ರ ನೀವು ಫಸ್ಟ್ ಅಟೆಂಪ್ಟ್ ಮಾಡಿ. ಸೊ ಕ್ಲಿಯರ್. ಆ ಚಾಯ್ಸ್ ಕ್ವಶನ್ಸ್ಗಳನ್ನ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ ನೀವು. ಸೊ ಕ್ಲಿಯರ್ ಆಯ್ತಲ್ವಾ? 2 ಮಾರ್ಕ್ಸ್ ಆಯಿತು. Then 3 word. Okay, so ಒಂದು 3 ವರ್ಡ್ ಆನ್ಸರ್ ಅಂತಂದ್ರೆ 3 ವಾಕ್ಯಗಳಿಗೆ ವಿಸ್ತರಿಸಿ ಅಂತ ಇರುತ್ತಲ್ವಾ. ಸೊ ಅದಕ್ಕೆ ನೀವು ಎಷ್ಟು ಬರಿಬೇಕಪ್ಪ ಅಂತಂದ್ರೆ ನೋಡಿ, ಇಲ್ಲೂ ಕೂಡ ಕ್ವಶನ್ಸ್ನ ನೀವು ಕೇರ್ಫುಲ್ ಆಗಿ ಏನು ಮಾಡಬೇಕು, ಬರಿತಾ ಹೋಗ್ಬೇಕು, ಅಟೆಂಡ್ ರೀಡ್ ಮಾಡಬೇಕು. ಓಕೆ, ಆಮೇಲೆ ಆನ್ಸರ್ಸನ್ನ ಪಾಯಿಂಟ್ ಫಾರ್ಮೆಟಲ್ಲಿ ಬರೀಬೇಕು. ಓಕೆ, ಪಾಯಿಂಟ್ ಫಾರ್ಮೆಟಲ್ಲಿ ಆನ್ಸರ್ಸನ್ನು ನೀವು ಬರಿತಾ ಹೋಗ್ಬೇಕಾಗುತ್ತೆ. ಸೊ ಅದಾದ್ಮೇಲೆ ಎಷ್ಟು ಪಾಯಿಂಟ್ಸ್ ಬರೀತೀರಾ? 6 ಪಾಯಿಂಟ್. ಓಕೆ, ಇಲ್ಲಿ ಮಿನಿಮಮ್ 6 ಪಾಯಿಂಟ್ ನೀವು ಬರೀಲೇಬೇಕು. ಮ್ಯಾಕ್ಸಿಮಮ್ ಬರಿಬೋದು, ಬಟ್ ಮಿನಿಮಮ್ ಇಷ್ಟಿರಲೇಬೇಕು. ನೋಡಿ, ನೀವು ಒಂದೇ ಪಾಯಿಂಟ್ ಬರೆದ್ರೆ ಅರ್ಧ ಮಾರ್ಕ್ಸು, 2 ಪಾಯಿಂಟ್ ಬರೆದ್ರೆ 1 ಮಾರ್ಕ್ಸು, ಸೊ 3 ಪಾಯಿಂಟ್ ಬರೆದ್ರೆ 1.5 ಮಾರ್ಕ್ಸು, 4 ಪಾಯಿಂಟ್ ಬರೆದ್ರೆ 2 ಮಾರ್ಕ್ಸ್, ಈ ರೀತಿ ಕೊಡ್ತಾ ಹೋಗ್ತಾರೆ ಕಣ್ರಪ್ಪ. ಸೊ ಅದನ್ನು ಇಲ್ಲೂ ಕೂಡ ಆ ಕೀವರ್ಡ್ಸ್ಗಳನ್ನು, ಆ ಒಂದು ವ್ಯಕ್ತಿಗಳ ನೇಮ್ ಇರ್ಬೋದು, ಅಥವಾ ಸ್ಲೋಗನ್ಸ್ ಇರ್ಬೋದು, ಪ್ಲೇಸಸ್ಗಳ ನೇಮ್ ಇರ್ಬೋದು, ಯುದ್ಧಗಳ ನೇಮ್ ಇರ್ಬೋದು, ಅಥವಾ ಏನೋ ಆ ಒಪ್ಪಂದಗಳ ನೇಮ್ ಇರ್ಬೋದು. ಓಕೆ, ಇದೆಲ್ಲ ಕೂಡ ನೀವು ಇಂಪಾರ್ಟೆಂಟ್ ಆಗಿ ಮಾರ್ಕ್ ಮಾಡ್ತಾ ಹೋಗುತ್ತೆ. ಸೊ ಇಲ್ಲೂ ಕೂಡ ಕೆಲವೊಮ್ಮೆ ಏನು ಮಾಡ್ತಾರೆ ಗೊತ್ತಾ, ಈ 3 ಅಂದರೆ 3 ವರ್ಡ್ ಕ್ವಶನ್ಸಲ್ಲಿ, 3 ಮಾರ್ಕ್ ಕ್ವಶನ್ಸಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ ಕಾಸಸ್ ಮತ್ತು ಎಫೆಕ್ಟ್ಸ್ ಎರಡು ಕೇಳ್ತಾರೆ ಯುದ್ಧಗಳದ್ದು. ಆವಾಗ ನೀವು ಫಸ್ಟ್ ಕಾಸಸ್ ಬರಿಬೇಕಾದ್ರೆ ಫಸ್ಟ್ ಕಾಸಸ್ ಅಂತ ಮೇಲ್ಗಡೆ ಹೆಡ್ಡಿಂಗ್ ಹಾಕಿ ಕಾಸಸ್ ಬರಿಬೇಕು. Then ಎಫೆಕ್ಟ್ಸ್ಗಳನ್ನ ಬರೀಲಿಕ್ಕಿಂತ ಮುಂಚೆ ಎಫೆಕ್ಟ್ ಅಂತ ಬರೆದ್ಬಿಟ್ಟು ಆಮೇಲೆ ಏನು ಬರಿಬೇಕು ನೀವು, ಇದನ್ನ ಬರಿತಾ ಹೋಗಬೇಕು.
ಕ್ಲಿಯರ್? ಆಮೇಲೆ ಕಂಟ್ರೋಲಿಂಗ್ ಮೆಜರ್ಸ್ ಅಂತ ಕೇಳಿದ್ರೆ ಫಸ್ಟ್ ಕಂಟ್ರೋಲಿಂಗ್ ಮೆಜರ್ಸ್ ಅಂತ ಹೆಡ್ಡಿಂಗ್ ಹಾಕ್ತೀರಾ, ಆಮೇಲೆ ಬರೀತೀರಾ. ಸೊ ಕ್ಲಿಯರ್? ಇಷ್ಟು ಕ್ಲಿಯರ್ ಆಗಿದೆಯಲ್ವಾ? ಇಲ್ಲೂ ಕೂಡ ವೆರಿ ಇಂಪಾರ್ಟೆಂಟ್ ನೋಡಿ, ರೀಡ್ ಚಾಯ್ಸ್ ಕ್ವಶನ್ಸ್, ನೆಗ್ಲೆಕ್ಟ್ ಮಾಡಬೇಡಿ ಚಾಯ್ಸ್ ಕ್ವಶನ್ಸನ್ನು. ಕೆಲವೊಮ್ಮೆ ಆ ಒಂದು ನಾರ್ಮಲ್ ಕ್ವಶನ್ಸ್ಗಿಂತ ಚಾಯ್ಸ್ ಕ್ವಶನ್ಸ್ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಆವಾಗ ಚಾಯ್ಸ್ ಕ್ವಶನ್ಸನ್ನ ಅಟೆಂಡ್ ಮಾಡಿ. ಸೊ ಆಲ್ರೆಡಿ ಹೇಳಿದ್ದೀನಲ್ವಾ, 2 ಮಾರ್ಕ್ಸ್ಗೆ ಹೇಳ್ದಂಗೆ ಯಾವ ಕ್ವಶನ್ಸಲ್ಲಿ ನಿಮಗೆ ಚೆನ್ನಾಗಿ ಹೆಚ್ಚು ಪಾಯಿಂಟ್ಸ್ ಗೊತ್ತಿರುತ್ತೋ ಕ್ಲಿಯರ್ ಆನ್ಸರು, ಅದನ್ನು ನೀವೇನು ಮಾಡಬೇಕು, ಬರೀತಾ ಹೋಗಬೇಕು. ಸೊ ಕ್ಲಿಯರ್? ಸೊ then ಅದಾದಮೇಲೆ ಫಾರ್ವರ್ಡ್ ಆನ್ಸರ್ ಅಂತ ಬಂದಾಗ ಸೊ ಇಲ್ಲಿ ನಿಮಗೆ ಏನು ಕೇಳ್ತಾರೆ? ಸೊ ನೋಡಿ, ಇಲ್ಲೂ ಕೂಡ ಕ್ವಶನ್ಸನ್ನು ಕೇರ್ಫುಲ್ ಆಗಿ ರೀಡ್ ಮಾಡಿ. ಓಕೆ, ಏನು ಯಾವಾಗ ಏಕೆ ಅಂತ ಎಲ್ಲ ಕೇಳಿರ್ತಾರೆ, ಅದನ್ನು ಪಾಯಿಂಟ್ ಫಾರ್ಮೆಟಲ್ಲಿ ಬರೀಬೇಕು. ಸೊ then very important, ಎಷ್ಟು ಪಾಯಿಂಟ್ ಬರೀತೀರಾ? 8 ಪಾಯಿಂಟು. ಎಷ್ಟು ಹೇಳಿ? ಮಿನಿಮಮ್ 8 ಬರಲೇಬೇಕು. ಮ್ಯಾಕ್ಸಿಮಮ್ ಬರೀರಿ, 9 10 ಬರೀರಿ. ಸಪೋಸ್ 8 ಪಾಯಿಂಟ್ಸಲ್ಲಿ ಯಾವ್ದಾರು ಒಂದು ಮಿಸ್ಟೇಕ್ ಆಗಿದ್ರೆ ಅಲ್ಲಿ ನಿಮಗೆ ಮಾರ್ಕ್ಸ್ ಕೊಡ್ತಾ ಹೋಗ್ತಾರೆ, ಬರಿಬೇಡಿ ಅಂತ ನಾನು ಹೇಳ್ತಿಲ್ಲ. ಸೊ ಇಲ್ಲಿ ಕೂಡ ಸೇಮ್ ಕೀವರ್ಡ್ಸನ್ನ ಏನು ಮಾಡಬೇಕು ನೀವು, ಸೇಮ್ 3 ಮಾರ್ಕ್ಸ್ಗೆ ಹೇಳ್ದಂಗೆ ಅಂಡರ್ಲೈನ್ ಮಾಡಬೇಕು. ಆಮೇಲೆ ಏನು ಮಾಡಬೇಕು, ಕಾಸಸ್, ಎಫೆಕ್ಟ್ಸ್ಗಳು ಇದೆಲ್ಲ ಕಂಟ್ರೋಲ್ ಮೆಜರ್ಸ್ಗೆ ಕೂಡ ಆಲ್ರೆಡಿ ಲಾಸ್ಟಲ್ಲಿ ಹೇಳ್ದಂಗೆ ಅಂಡರ್ಲೈನ್ ಏನು ಮಾಡಬೇಕು, ಫಸ್ಟ್ ಹೆಡ್ಡಿಂಗ್ ಬರೆದು ಆಮೇಲೆ ಬರಿತಾ ಹೋಗಬೇಕು. ಆಮೇಲೆ ಚಾಯ್ಸ್ ಕ್ವಶನ್ಸನ್ನು ಕೂಡ ನೀವೇನು ಮಾಡಬೇಕಪ್ಪ ಅಂತಂದರೆ ಅಟೆಂಡ್ ಮಾಡಿ. ಓಕೆ, ಸೊ ಯಾವ ಚೆನ್ನಾಗಿ ಗೊತ್ತಿರುತ್ತೋ ಆ ಚಾಯ್ಸ್ ಕ್ವಶನ್ಸನ್ನು ಜಾಸ್ತಿ ಅಟೆಂಪ್ಟ್ ಮಾಡ್ತಾ ಹೋಗಿ. ಸೊ ಕ್ಲಿಯರ್? ಸೊ ಕ್ಲಿಯರ್ ಆಗಿದ್ದೀರಲ್ವಾ? ಸೊ ಇಷ್ಟು ಕೂಡ ಕ್ಲಿಯರ್ ಆಗಿದೆ. 5 ವರ್ಡ್ ಆನ್ಸರ್ ಟಿಪ್ಸ್ ಅಂತ ಬಂದಾಗ ಇಲ್ಲೇನು ಬರುತ್ತೆ, ಕ್ವಶನ್ಸ್ನ ಕೇರ್ಫುಲ್ ಆಗಿ ರೀಡ್ ಮಾಡಿ. ಕ್ವಶನ್ಸ್ ಅಂತಂದ್ರೆ ಆ ಪ್ಲೇಸಸ್ ಯಾವ್ದಾದ್ರು ಕೇಳಿರ್ತಾರಲ್ವಾ, ಯಾವುದು ಅಂತ, ಆ ಏನು ಪ್ಲೇಸಸ್ಗಳನ್ನ ಕೇಳಿರ್ತಾರೆ, ಡ್ಯಾಮ್ಸು, ಇಂಡಸ್ಟ್ರೀಸ್ ಕೇಳಿರ್ತಾರೋ, ಅದೇನು ಕೇಳಿರ್ತಾರೆ ಪ್ಲೇಸ್ ಅನ್ನೋದು ಕ್ಲಿಯರ್ ಆಗಿ ಗೊತ್ತಿರಲಿ. ಆಮೇಲೆ ಸೊ ಜನರಲ್ ಆಗಿ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್ ಈಗ ಸೊ ನಿಮಗೆ ನೋಡಿ, ಇಲ್ಲಿ ಯಾವುದೋ ಒಂದು ಪ್ಲೇಸನ್ನು ಕೇಳಿದ್ದಾರೆ. ಓಕೆ, ಸೊ ಕ್ಲಿಯರ್, ಇದು ನಮ್ಮ ಭಾರತದ ಮ್ಯಾಪು. ಇಲ್ಲಿ ಯಾವುದೋ ಒಂದು ಪ್ಲೇಸ್ ಕೇಳಿದ್ದಾರೆ. ಫಾರ್ ಎಕ್ಸಾಂಪಲ್ ಮುಂಬೈ ಅಂತ ಕೇಳಿದ್ದಾರೆ. ಓಕೆ, ಎ ಅಲ್ಲಿ ನಿಮಗೆ ಮುಂಬೈ ಪ್ಲೇಸನ್ನು ಕೇಳಿದ್ದಾರೆ. ನೀವೇನು ಮಾಡ್ತೀರಾ ಗೊತ್ತಾ, ಮುಂಬೈ ನೋಡಿ ಎಲ್ಲಿ ಬರುತ್ತೆ, ಮುಂಬೈ ಇಲ್ಲಿ ಬರುತ್ತಲ್ವಾ. ಸೊ ಏನು ಮಾಡ್ತೀರಾ ಗೊತ್ತಾ, ನೀವು ಇಲ್ಲಿ ಫಸ್ಟು ಎ ಅಂತ ಬರಿಬೇಕು ನೀವು. ಓಕೆ, ಎ ಅಂತ ಬರೆದು ಮುಂಬೈ ಅಂತ ಬರಿಬೇಕು. ಸೊ ಕ್ಲಿಯರ್, ಸುಮ್ಮನೆ ಮುಂಬೈ ಅಂತ ಬರೆಯೋದಿಲ್ಲ, ಎ ಬಿ ಸಿ ಅಂತ ಇರ್ತಲ್ವಾ ಆ ಪ್ಲೇಸ್ ಮುಂದೆ ಅದನ್ನು ಬರಿಬೇಕು. ಅಥವಾ ಇಲ್ಲಿ ಒಂದು ರೇಖೆ ಬರುತ್ತೆ ಯಾವುದು, ಸೊ ಈ ರೀತಿ ಒಂದು ರೇಖೆ ಹೋಗುತ್ತಲ್ವಾ ತಮ್ಮ ಭಾರತದ ಮಧ್ಯದಲ್ಲಿ, ಇದು ಯಾವುದು ನೀವು ಅಲ್ಲಿ ಬರಿಬೇಕು, ಯಾವುದು ಇದು ಬಿ, ಯಾವುದು ಟ್ರೋಪಿಕ್ ಆಫ್ ಕ್ಯಾನ್ಸರ್ ಅಂತ ನೀವು ಬರಿಬೇಕಾಗುತ್ತೆ ಕ್ಲಿಯರ್ ಆಗಿ. ಸೊ ಕ್ಲಿಯರ್, ಸೊ ಈ ರೀತಿ ಕ್ಲಿಯರ್ ಆಗಿ ಬರಿತಾ ಹೋಗ್ಬೇಕು. ಆ ಪ್ಲೇಸ್ ನೇಮ್ನ ಬರಿಬೇಕು, ಆ ಪ್ಲೇಸ್ ಮುಂದೆ ಎ ಬಿ ಸಿ ಡಿ ಅಂತ ಇರುತ್ತಲ್ವಾ ಅದನ್ನು ಕೂಡ ಮಸ್ಟ್ ಅಂಡ್ should ಬರಿತಾ ಹೋಗ್ಬೇಕು. ಸೊ ಕ್ಲಿಯರ್, ಸೊ ಇದಂತೂ ವೆರಿ ಈಸಿ. ಓಕೆ, ಸೊ ಇಷ್ಟು ನಿಮಗೆ ಕ್ಲಿಯರ್ ಆಗಲಿ, ಮ್ಯಾಪಲ್ಲಿ ಇಷ್ಟೇ. ಸೊ ಕ್ಲಿಯರ್. ಸೊ ನಂತರ ಕೆಲವೊಂದು ಮಿಸ್ಟೇಕ್ಸ್ಗಳನ್ನ ನೋಡಿ, ಅವಾಯ್ಡ್ these mistakes ಅಂತ ಕೊಟ್ಟಿದ್ದೀನಿ. ಅಂತಂದ್ರೆ ನೀವು ಆನ್ಸರ್ ಬರೀಬೇಕಾದ್ರೆ ಕೆಲವೊಂದು ಮಿಸ್ಟೇಕ್ಸ್ಗಳನ್ನ ಅವಾಯ್ಡ್ ಮಾಡಬೇಕು. ಯಾವ್ದಪ್ಪ ಮಿಸ್ಟೇಕ್ಸ್ ಅಂತಂದ್ರೆ ನೋಡಿ, don't stuck in one questions for long time. ನೋಡಿ ಫಾರ್ ಎಕ್ಸಾಂಪಲ್ ಈಗ ನೀವೇನ್ ಮಾಡ್ತೀರಾ ಗೊತ್ತಾ, ಯಾವುದೋ ಒಂದು ಕ್ವಶನ್ ನೋಡ್ತಾ ಇದ್ದೀರಾ, ಕ್ವಶನ್ ಓದ್ಕೊ ಬರ್ತಾ ಇದ್ದೀರಾ, ಒಂದು ಕ್ವಶನ್ ನಿಮಗೆ ಗೊತ್ತಾಗ್ಲಿಲ್ಲಪ್ಪ. ಓಕೆ, ಕ್ವಶನ್ಸ್ ಯಾವುದೋ ಒಂದು ಕ್ವಶನ್ಗೆ ಆನ್ಸರ್ ನಿಮಗೆ ಗೊತ್ತಾಗ್ತಿಲ್ಲ, ನೆನಪೇ ಬರ್ತಾ ಇಲ್ಲ, ಓದಿದ್ದೀರಾ ಬಟ್ ಆದ್ರೂ ನೆನಪು ಬರ್ತಾ ಇಲ್ಲ, ಹಂಗಂತ ಅಲ್ಲೇ ಕೂತ್ಕೊಂಡ್ರ ಇಲ್ಲ, ಓಕೆ, ಯಾವ್ದು ಗೊತ್ತಾಗಲ್ವೋ ಅದಕ್ಕೆ ಡೈರೆಕ್ಟ್ ಮುಂದೆ ಅಲ್ಲಿ ನಿಲ್ಬಾರ್ದು, ನೀವು ಮುಂದೆ ಹೋಗ್ತಾ ಇರಬೇಕು, ನೆಕ್ಸ್ಟ್ ಕ್ವಶನ್ ಹೋಗಬೇಕು. ನೀವು ಅಲ್ಲೇ ಕೂತ್ರೆ ಟೈಮ್ ವೇಸ್ಟ್ ಆಗುತ್ತೆ. ಓಕೆ, ಸೊ ಹಾಗಾಗಿ ಆ ಒಂದೇ ಕ್ವಶನ್ ಸ್ಟಕ್ ಆಗ್ಬೇಡಿ. ಕ್ವಶನ್ ಗೊತ್ತಾಗ್ಲಿಲ್ವಾ, ಸೊ ಲಾಸ್ಟಲ್ಲಿ ಯೋಚನೆ ಮಾಡಿ ಬರೋದ್ರಾಯ್ತು, ಟೆನ್ಷನ್ ಬೇಡ. ನೆಕ್ಸ್ಟ್ ಯಾವ ಕ್ವಶನ್ ಗೊತ್ತಿದೆಯೋ ಅಲ್ಲಿಗೆ ನೀವು ಮೂವ್ ಆಗ್ತಾ ಹೋಗಬೇಕು. ಸೊ then ಅದಾದ್ಮೇಲೆ don't attempt difficult questions first ಅಂತ ಕೊಟ್ಟಿದ್ದೀನಿ. ಅಂತಂದ್ರೆ ಸೊ ನೋಡಿ, ಫಸ್ಟ್ ಡಿಫಿಕಲ್ಟ್ ಕ್ವಶನ್ಸನ್ನು ಬರೆಯೋದು ಆ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಲಾಸ್ಟಲ್ಲಿ ಈಸಿ ಕ್ವಶನ್ ಬರಿತೀನಿ, ತುಂಬ ಈಸಿ ಅಲ್ವಾ, ಬೇಗ ಬೇಗ ಬರಿಬೋದು, ಹಾಗಾಗಿ ಲಾಸ್ಟಲ್ಲಿ ಬರಿತೀನಿ, ನೋ ವೇ. ಆ ಥರ ಮಾಡ್ಲಿಕ್ಕೆ ಹೋದರೆ ನಿಮಗೆ ಮಾರ್ಕ್ಸ್ ಸಿಗೋದಿಲ್ಲ. Okay, so first easy questions. Okay, so easy questions first. Okay, first ಆಮೇಲೆ ಮೀಡಿಯಂ ಕ್ವಶನ್ಸು, ಆಮೇಲೆ ಹಾರ್ಡ್ ಕ್ವಶನ್ಸ್, ಈ ರೀತಿ ಬರಿತಾ ಹೋಗಿ. ಆಮೇಲೆ ವೆರಿ ಇಂಪಾರ್ಟೆಂಟು, ಈ ಈಸಿ ಮೀಡಿಯಂ ಹಾರ್ಡ್ ಕ್ವಶನ್ಸು ನಿಮಗೆ ಎಲ್ಲಾದ್ರೂ ಇರಲಿ, ಅದು 1 ಮಾರ್ಕ್ಸಿಂದ ಆಗಿರ್ಬೋದು ಅಥವಾ ನಿಮಗೆ ಮ್ಯಾಪ್ ಈಸಿ ಅನ್ನಿಸ್ತಾ, ನಾನು ಹೇಳೋದು ನಿಮಗೆ ಕ್ವಶನ್ ಪೇಪರ್ ನೋಡಿದ ತಕ್ಷಣ ಮ್ಯಾಪ್ ನಿಮಗೆ ಏನನ್ಸುತ್ತೆ, ಕೆಲವೊಬ್ಬರಿಗೆ ತುಂಬ ಈಸಿ ಅನ್ನಿಸ್ಬೋದು. ಅವಾಗ ಏನು ಮಾಡ್ತೀರಾ, ಫಸ್ಟ್ ಮ್ಯಾಪೇ ಬರೀರಿ ನೀವು, don't worry. So ಅಥವಾ 3 ಮಾರ್ಕ್ಸಲ್ಲಿ ಯಾವುದೋ ಒಂದು ಸ್ವಲ್ಪ ಕ್ವಶನ್ಸ್ ಇದೆ, ತುಂಬ ಈಸಿ ಇದೆ, ಅದನ್ನೇ ಬರೀರಿ ಫಸ್ಟು. ಓಕೆ, ಸೊ ಈ ರೀತಿ ಬಟ್ ಎಲ್ಲ ಮೇನನ್ನು ಅಟೆಂಪ್ಟ್ ಮಾಡಬೇಕು ನೀವು. ಕ್ಲಿಯರ್? ಈಸಿ, ಮೀಡಿಯಂ, ಹಾರ್ಡ್ ಈ ಒಂದು ಲೆವೆಲಲ್ಲೇ ನೀವು ಹೋಗ್ತಾ ಹೋಗಿ. ಕ್ಲಿಯರ್? ಸೊ then ಅದಾದಮೇಲೆ don't write in paragraph, already ಹೇಳಿದ್ದೀನಿ, ಪ್ಯಾರಾಗ್ರಾಫಲ್ಲಿ ಬೇಡ. ಓಕೆ, ಯಾವುದ್ರಲ್ಲಿ ಬೇಕೋ ಪಾಯಿಂಟ್ ಫಾರ್ಮ್ಯಾಟ್ ಗೊತ್ತಿದೆಯಲ್ವಾ, ಆ ಬುಲೆಟ್ ಫಾರ್ಮ್ಯಾಟ್ ಹಾಕಬೇಕು, ಬರಿತಾ ಹೋಗಬೇಕು ಒಂದ್ರ ಕೆಳಗಡೆ ಒಂದು. ಸೊ ಆಮೇಲೆ don't neglect choice questions, ಮತ್ತೆ ಹೇಳ್ತಾ ಇದ್ದೀನಿ ಕಣ್ರಪ್ಪ, ಚಾಯ್ಸ್ ಕ್ವಶನ್ಸನ್ನು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಓಕೆ, ಸೊ ಇದನ್ನ ಮಿಸ್ ಮಾಡೋಕೆ ಹೋಗಬೇಡಿ. ಕೆಲವೊಮ್ಮೆ ಚಾಯ್ಸ್ ಕ್ವಶನ್ಸ್ಗಳು ನಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಕ್ಲಿಯರ್? ಸೊ ಆಮೇಲೆ very important, don't fear, have confidence. ನೋಡಿ, ಎಕ್ಸಾಮಿಗೆ ಹೋಗ್ಬೇಕಾದ್ರೆ ವೆರಿ ಇಂಪಾರ್ಟೆಂಟು, ಯಾವ ಕಾರಣ ಕೂಡ ಭಯ ಇರಬಾರ್ದು. ನಿಮಗೆ ಭಯ ಯಾವಾಗ ಬರುತ್ತೆ ಗೊತ್ತಾ? ಯಾವಾಗ ನೀವು ಸರಿಯಾಗಿ ಪ್ರಿಪೇರ್ ಆಗಿರೋದಿಲ್ವೋ ಆವಾಗ ನಿಮಗೆ ಭಯ ಬರುತ್ತೆ. ಸೊ ಯಾವಾಗ ನೀವು 100% ಪ್ರಿಪೇರ್ ಆಗಿರ್ತೀರೋ ಅವಾಗ ಭಯ ಅನ್ನೋದು ಬರೋದಿಲ್ಲ. ಆಮೇಲೆ ಸೊ ನೋಡಿ, ಇವಾಗಲಿಂದಲೇ ಯಾವಾಗ ನೀವು ವಿಡಿಯೋ ನೋಡ್ತಿದ್ದೀರಾ ಇವತ್ತಿಂದಲೇ ಏನು ಮಾಡಿ ಗೊತ್ತಾ, ಮೆಡಿಟೇಷನನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ನಿಮ್ಮ ಕಾನ್ಫಿಡೆನ್ಸನ್ನು ಬಿಲ್ಡ್ ಮಾಡಲಿಕ್ಕೆ ಏನೇನು ಬೇಕೋ ಒಳ್ಳೆ ಪ್ಲಾನ್ ಮಾಡಿಕೊಂಡು ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡ್ತಾ ಹೋಗಿ. ಸೊ ಕ್ಲಿಯರ್? ಈ ರೀತಿ ನೀವೇನು ಮಾಡಿ ಗೊತ್ತಾ, ಸೊ ಸ್ಟಾರ್ಟ್ ಮಾಡ್ತಾ ಹೋಗಿ. ಆಮೇಲೆ ಎಕ್ಸಾಮಲ್ಲೆಲ್ಲ ಕೂಡ ಏನು ಮಾಡಬೇಡಿ, ಕನ್ಫ್ಯೂಷನ್ ಆಗಬೇಡಿ, ಭಯ ಬೇಡ, ಕಾನ್ಫಿಡೆನ್ಸಲ್ಲಿ ಬರ್ದೇ ಬರ್ತೀನಿ ಅಂತಕ್ಕಂಥ ಒಂದು ಕಾನ್ಫಿಡೆನ್ಸಿಂದ ಪೇಪರನ್ನು ಅಟೆಂಡ್ ಮಾಡ್ತಾ ಹೋಗಿ. ಸೊ ಕ್ಲಿಯರ್? ಸೊ ಇಷ್ಟು ನಿಮಗೆ ಕ್ಲಿಯರ್ ಆಗಿದೆಯಲ್ವಾ? ಆಮೇಲೆ ನಿಮಗೆ ಯಾವುದೇ ರೀತಿಯಾದಂಥ ವೀಡಿಯೋಸ್ಗಳು ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತಾ ಹೋಗ್ಬೋದು. ಸರ್ ಯಾವುದೋ ಒಂದು ಡೌಟ್ ಇದೆ ಸರ್, ನನಗೆ ಈ ಟಾಪಿಕ್ ಅರ್ಥ ಆಗ್ತಾ ಇಲ್ಲ, ಅಥವಾ ಇನ್ನೊಂದೇನೋ ಡೌಟ್ ಇದೆ, ಇದರ ರಿಲೇಟೆಡ್ ವೀಡಿಯೋ ಮಾಡಿ ಸರ್ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತಾ ಹೋಗಿ, ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಓಕೆ, ಸೊ ಕ್ಲಿಯರ್? ಸೊ ಇಷ್ಟು ಕ್ಲಿಯರ್ ಆಗಿದೆಯಲ್ವಾ? ಮಸ್ಟ್ ಆ್ಯಂಡ್ should ಎಲ್ಲರೂ ಕೂಡ ಫಾಲೋ ಮಾಡಿಯಪ್ಪ, 100% ನಿಮಗೆ ಒಳ್ಳೆ ಸ್ಕೋರ್ ಬರ್ತಾ ಹೋಗುತ್ತೆ. So clear? Thank you student.